ಮುಂಭಾಗದಲ್ಲಿ ಆಸೀನರಿರ್ತಕ್ಕಂಥ ನನ್ನ ಪತ್ರಕರ್ತ ಮಿತ್ರರೇ ಹಾಗೂ ಪತ್ರಿಕೋದ್ಯಮನ ಇಷ್ಟಪಟ್ಟು ಆಹ್ವಾನಿಸಿರ್ತಕ್ಕಂಥ ಪತ್ರಿಕೋದ್ಯಮ ಮನಸ್ಸುಗಳಿಗೆ ನಮಸ್ಕಾರಗಳು. ಈಗ ಎಲ್ಲರೂ ಮಾತಾಡಾಗಿದೆ, ನಾನು ಜಾಸ್ತಿ ಮಾತಾಡಲ್ಲ. ಯಾಕಂದ್ರೆ ನನಗೆ ಮೊನ್ನೆ ಇನ್ವೈಟ್ ಮಾಡಿದಾಗ ಬಸವರಾಜ ಮಲ್ಲಾಡದ ಅಣ್ಣವರು ನಿನ್ನ ಕಾಲವ್ಯಾಪ್ತಿ ಮೂರು ನಿಮಿಷ ಅಂತ ಹೇಳಿದ್ದಾರೆ. ಅಣ್ಣ, ಒಂದು ನಿಮಿಷ ಹೆಚ್ಚಿಗೆ ತಗೊಂಡು ನಾಲ್ಕು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಸ್ನೇಹಿತರೆ, ಈ ಪತ್ರಿಕೋದ್ಯಮ ಇದೆಯಲ್ಲ, ಈ ಒಂದು ಮಾಧ್ಯಮನೇ ಒಂದು ವಿಚಿತ್ರವಾಗಿ ಕಾಣುತ್ತೆ. ಯಾಕೆ ಹೇಳಿದ್ರೆ ನಾವು ಸಾಕಷ್ಟು ಸಭೆ ಸಮಾರಂಭಗಳಿಗೆ ಹೋಗಿದ್ದೀವಿ. ಇವತ್ತಿನ ಈ ಸಮಾರಂಭ ನಮಗೆ ವಿಶೇಷವಾಗಿ ಒಂದು ರೀತಿ ವಿಶಿಷ್ಟವಾಗಿ ಕಾಣ್ತಾ ಇದೆ. ಯಾಕೆ ಹೇಳಿದ್ರೆ ನಾನು ಈ ಸಮಾರಂಭಕ್ಕೆ ಬರಬೇಕಾದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ವೃತ್ತಿ ಬಾಂಧವ ಪತ್ರಕರ್ತ ಮಿತ್ರರು ಈ ಮದ್ಲಿಂಗಪ್ಪನ ತರ ಸಿಲ್ಕಿನ ಬಟ್ಟೆ ಹಾಕೊಂಡು, ಸಿಲ್ಕಿನ ಶರ್ಟ್ ಹಾಕೊಂಡು, ಒಂದು ರೀತಿ ಹವಾ ಹವಾ ಮಾಡಿಕೊಂಡು, ಮಿಂಚಿಂಗು ರಂಗು ನವರಂಗಿ ದುನಿಯಾ ಖುಷಿಯಾಯಿತು. ಈ ವಿಷಯದಲ್ಲಿ ನಾನು ಒಂದು ರೀತಿ ಅವ್ರನ್ನ ಅಭಿನಂದಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎರಡನೇದಾಗಿ ನಾನು ಪತ್ರಿಕಾ ಉದ್ಯಮದ ಬಗ್ಗೆ ತುಂಬಾ ಮಾತಾಡಲ್ಲ. ಇವತ್ತು ನಾನು ಪ್ರತಿನಿತ್ಯ ನೆನೆಸ್ತಿರ್ತಕ್ಕಂಥ ಮೂರು ಮಂತ್ರಗಳನ್ನ ಹೇಳ್ತೀನಿ. ಒಂದು ಸಂಯುಕ್ತ ಕರ್ನಾಟಕ, ಶ್ಯಾಮರಾವ್ ಅಜ್ಜ ಅವರು, ಎಸ್ ವಿ ಜಯಶೀಲ್ ರಾವ್ ಅಣ್ಣ ಅವರು. ಸ್ನೇಹಿತರೆ, ಈ ಕೆಲವರು ಪತ್ರಕರ್ತರಿಗೆ ಗೊತ್ತಿದೆ, ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಿಂದ ನಾನು P U C, B S C, M S C ಓದ್ಬೇಕಾದ್ರೆ ಸಂಯುಕ್ತ ಕರ್ನಾಟಕ ಪತ್ರಕರ್ತನೂ ಆಗಿದ್ದೆ, ವರದಿಗಾರನೂ ಆಗಿದ್ದೆ. ಇವತ್ತು ನಾನು ತೊಂಬತ್ತಾರು ಕೆಜಿ ತೂಕ ಇದ್ದೀನಿ ಅಂತ ಹೇಳಿದ್ರೆ ಸಂಯುಕ್ತ ಕರ್ನಾಟಕದ ಕಮಿಷನಿನ ಅನ್ನ ಇವತ್ತು ನೆನೆಸ್ತಾ ಇರ್ತೀನಿ ನಾನು ಅದನ್ನ. ಇವತ್ತು ನನಗೆ ಸಂಯುಕ್ತ ಕರ್ನಾಟಕದ ಪ್ರತಿನಿತ್ಯ ನಮ್ಮ ಕುಟುಂಬದವರು ನೆನೆಸ್ಕೊಂಡು ಜೀವನ ಮಾಡ್ತೀವಿ, ಶ್ಯಾಮರಾಯರನ್ನ, ಜಯಶೀಲ್ ರಾವ್ನ. ಈ ಒಂದು ನಿಟ್ಟಿನಲ್ಲಿ ಬಂದಿರತಕ್ಕಂಥವ್ನು ನನಗೆ ಬಸವರಾಜ್ ಸರ್ ಅವರು ಕರೆದಾಗ ನಾನು ಎರಡೇ ಮಾತಾಡ್ದೇನೆ, ಬರ್ತೀನಿ ಸರ್ ಅಂತ ಹೇಳಿದೆ. ಯಾಕಂದ್ರೆ ನನ್ನ ಮೈಯಲ್ಲಿ ನಾನೊಬ್ಬ ಪ್ರಾಧ್ಯಾಪಕ ಆದನು, ಅದು ವಿಶೇಷವಾಗಿ ಗಣಿತದ್ದು. ನನಗೆ ಪತ್ರಿಕೋದ್ಯಮ, ಪತ್ರಕರ್ತರ ರಕ್ತ ನಮ್ಮ ಅಪ್ಪ ಕೊಟ್ಟ ಬಳುವಳಿ ನನ್ನ ಮೈಯಲ್ಲಿದೆ. ನಾನು ಯಾವತ್ತೂ ಪತ್ರಕರ್ತನ ತುಂಬ ಅಭಿಮಾನದಲ್ಲಿ ಪ್ರೀತಿಸ್ತೀನಿ, ಸ್ವಾಗತಿಸ್ತೇನೆ. ಯಾಕೆ ಹೇಳಿದ್ರೆ ಇವತ್ತು ಪತ್ರಕರ್ತ ಅಂತ ಹೇಳಿದ್ರೆ it is nothing but X-ray machine. ಇವತ್ತು ನಾವೊಂದು ದೇಹದಲ್ಲಿ ಏನೋ ಅಂಗಾಂಗಗಳ ವೈಫಲ್ಯತೆ ಇದ್ದಾಗ ಎಕ್ಸ್ರೇ ತೆಗೆಸ್ತೀವಿ. ಆ ಎಕ್ಸ್ರೇ ಫಿಲಮ್ ಅಲ್ಲಿ ನಮಗೆ it is it says very clear that our diseases. That ಪತ್ರಕರ್ತ, that journalist is nothing but same thing. ನಾನು ಹೆಚ್ಚು ಮಾತಾಡಲ್ಲ. ಕೊನೆಯದಾಗಿ.